ಇದೀಗ ಈ ಪುಸ್ತಕ ಅಂದರೆ ವಿಜ್ಞಾನ ಲೋಕದ ದೃವ ತಾರೆಗಳು ಕರುನಾಡ ಕಣ್ಮಣಿಗಳು ಎನ್ನುವುದು ನಾನು ಅಂದರೆ ಜಿ.ವಿ.ನಿರ್ಮಲ ಮತ್ತು ನನ್ನ ಆತ್ಮೀಯ ಗೆಳತಿ ಡಾಕ್ಟರ್ ಸುಧಾ ಬರೆದಿರುವುದು ಬೆಳಕು ಕಾಣ್ತಾ ಇದೆ. ಬಹಳ ಮುಂಚೆ ನಾವು ನಮ್ಮ ತರಗತಿಗಳಲ್ಲಿ ಇದ್ದಾಗ ಕವಿ ಮತ್ತು ಅವರ ಕಾವ್ಯನಾಮದ ಬಗ್ಗೆ ಕೆಲವು ವಿವರಗಳು ಅವರ ಕವನ ಆದಮೇಲೆ ಕೆಳಗಡೆ ಇರ್ತಾ ಇತ್ತು. ಅದನ್ನೆಲ್ಲ ಓದ್ತಾ ಇದ್ವು. ಅದರ ಬಗ್ಗೆ ಪ್ರಶ್ನೆಗಳು ಕೂಡ ಇರ್ತಾ ಇತ್ತು ನಮ್ಮ ಪರೀಕ್ಷೆಗಳಲ್ಲಿ. ಆದರೆ ಇವಾಗ ಏನಾಗಿದೆ, ವಿಜ್ಞಾನದ ಬಗ್ಗೆ ಅಥವಾ ವಿಜ್ಞಾನಿಗಳ ಬಗ್ಗೆ, ವಿಜ್ಞಾನದ ಬಗ್ಗೆ ನಾವು ಎಷ್ಟೇ ಓದಿದ್ರೂ ವಿಜ್ಞಾನಿಗಳ ಬಗ್ಗೆ ಆ ಥರ ಏನೂ ನಾವು ಓದಿದ್ದು ನೆನಪೇ ಇಲ್ಲ. ಅವರು ಕೂಡ ತಮ್ಮ ಜೀವನದಲ್ಲಿ ಎಷ್ಟೊಂದು ಕಷ್ಟಪಟ್ಟು ಎಷ್ಟೊಂದು ವಿಷಯಗಳನ್ನು, ಸಾಧನೆಗಳನ್ನು ಕಂಡು ಹಿಡಿದಿರ್ತಾರೆ. ಆದರೆ ನಮಗೆ ಏನಿದ್ರೂ ಆ ಸಾಧನೆಗಳನ್ನು ಬಳಸ್ಕೊಳ್ಳೋದ್ರೊಳಗೆ ಇರುವ ಒಂದು ಆಸಕ್ತಿ, ಅವರ ಬಗ್ಗೆ ತಿಳ್ಕೊಳ್ಳೋದ್ರೊಳಗೆ ಆಸಕ್ತಿ ಇದ್ದರೂ ಅದು ನಮಗೆ ಸಿಗೋದೇ ಇಲ್ಲ ಎಲ್ಲೂ. ಬಹಳ ಕಷ್ಟ ಅಂತಲೇ ಆಗತ್ತೆ. ಆದರೆ ಇವಾಗಂತೂ ಹೆಜ್ಜೆ ಹೆಜ್ಜೆಗೂ ಆ ವಿಜ್ಞಾನಿಗಳಿಂದ ಆವಿಷ್ಕಾರಗೊಂಡ ಕೆಲವು ಸಾಧನಗಳು ನಮ್ಮಲ್ಲಿ ಬಳಕೆಯಲ್ಲಿರ್ತದೆ. ಉದಾಹರಣೆಗೆ ನೋಡಿ, ಈಗ ನಾನು ಒಂದು ಮೊಬೈಲ್ ಫೋನ್ ಮೂಲಕ ನಾವು ಇದನ್ನೆಲ್ಲ ರೆಕಾರ್ಡ್ ಮಾಡ್ತಿದ್ದೀವಿ ಅಂದರೆ ಅದ್ರಲ್ಲಿ ಮೊಬೈಲ್ ಫೋನ್ ಯಾರು ಕಂಡುಹಿಡಿದ್ರು, ಹೀಗೆಲ್ಲ ನಮಗೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅದಲ್ಲದೆ ಈಗ ಭಾರತದಲ್ಲಿ ಕೂಡ ಬಹಳಷ್ಟು ಜನ ವಿಜ್ಞಾನಿಗಳಿದ್ದಾರೆ. ಮತ್ತು ಬೆಂಗಳೂರಂತೂ ನಮಗೆ ಗೊತ್ತಿರೋ ಹಾಗೆ ಭಾರತದ ವೈಜ್ಞಾನಿಕ ರಾಜಧಾನಿ ಅಂತಲೇ ಹೇಳ್ತಾರೆ. ಅಂದಮೇಲೆ ಇಲ್ಲಿರೋರ್ಗಾದ್ರೂ ಎಷ್ಟೊಂದು ವಿಷಯಗಳು ಗೊತ್ತಿರುವ ಅಗತ್ಯ ಇದೆ. ಆದರೆ ಯಾರು ಇದರ ಬಗ್ಗೆ ಯೋಚನೆ ಮಾಡೋಲ್ಲ. ಇತ್ತೀಚೆಗೆ ಮಾತ್ರ ಒಂದು ಹೊಸ ಟ್ರೆಂಡ್ ಅನ್ಬೋದು. ಏನಂದರೆ ಎಲ್ಲರಿಗೂ ಈ ವಿಜ್ಞಾನಿಗಳು ಯಾರು ಅನ್ನುವ ಕುತೂಹಲ ಮೂಡಿದೆ, ಅದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಕೂಡ ಇದೆ. ಆ ದಿಕ್ಕಿನಲ್ಲಿ ನಾವು ಈ ಒಂದು ಪುಸ್ತಕವನ್ನು ತರಲು ಪ್ರಯತ್ನ ಪಟ್ಟಿದ್ದೀವಿ. ಇದರೊಳಗಡೆ 33 ವಿಜ್ಞಾನಿಗಳ ಚಿಕ್ಕ ಪರಿಚಯ ಅಂತ ಹೇಳ್ಬೋದು. ಜಾಸ್ತಿ ನಾವು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಅವರ ಬಗ್ಗೆ, ಅವರು ಜೀವನ ಅಥವಾ ಸಾಮಾನ್ಯರಂತೆ ಹೆಂಗೆ ಬದುಕ್ತಾ ಇದ್ರು, ಅವ್ರ ಜೀವನ ಹೇಗಿತ್ತು, ಇವನ್ನೆಲ್ಲ ಈ ಪುಸ್ತಕದಲ್ಲಿ ನಾವು ಕೊಡೋಕ್ಕೆ ಇಷ್ಟಪಟ್ಟಿದ್ದೀವಿ. ಇದು ಕೂಡ ಹೆಂಗೆ ಸಂಭವಿಸ್ತು ಅಂದರೆ, 2021ನೇ ಇಸುವಿಯಲ್ಲಿ ನಮ್ಮ ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಒಂದು ಸಂಸ್ಥೆ ಇದೆ, ಅಥವಾ ಒಂದು ಸಮಿತಿ ಅಂತಲೇ ಹೇಳ್ಬೋದು. ಅದು ದಿನಾಗಲೂ ವಾಟ್ಸಪ್ನಲ್ಲಿ ಪ್ರತಿದಿನ ಒಬ್ಬೊಬ್ಬ ವಿಜ್ಞಾನಿಯನ್ನು ಪರಿಚಯಿಸಿ, ಸಂಕ್ಷಿಪ್ತ ಪರಿಚಯ ಸಾಕು ಅಂತ ಆ ವೇದಿಕೆಯ ಪ್ರಮುಖ ಸಂಚಾಲಕರಾದ ಬೆಂಶಿ ರವೀಂದ್ರರವರು ನಮ್ಗೆ ಹೇಳಿದ್ರು. ಆವಾಗ ನಾವು ಹೌದಲ್ವ, ನಾವು ಮಾಡ್ಬೋದು ಅಂದ್ಕೊಂಡು ಆವಾಗ ನಾನು ನನ್ನ ಆತ್ಮೀಯ ಗೆಳತಿ ಸುಧಾನ್ ಕೂಡ ಕೇಳಿದೆ, ಇಬ್ಬರು ಸೇರಿ ಬರೆಯೋಣ ಅಂತ. ಅವಳು ಕೂಡಲೇ ಒಪ್ಪಿದ್ಲು. ಅದಕ್ಕೆ ಅವಳಿಗೆ ನಾನು ಕೃತಜ್ಞತೆ ಹೇಳಲೇಬೇಕು ಈ ಸಂದರ್ಭದಲ್ಲಿ. ಇಬ್ಬರು ಸೇರಿ ಬರೆಯೋಕ್ಕೆ ಶುರು ಮಾಡೋದು. ಆದರೆ 30 ದಿನದಲ್ಲಿ ಸಂಕ್ಷಿಪ್ತವಾಗಿ ಬರೀಬೇಕು ಅಂದಾಗ ಯಾರ್ಯಾರ್ದು ಬರೆಯೋದು ಅನ್ನೋದೇ ಗೊತ್ತಾಗಲಿಲ್ಲ. ಯಾಕೆಂದರೆ ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ ಹಲವಾರು ವಿಜ್ಞಾನಿಗಳಿದ್ದಾರೆ. ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು. ಅದಲ್ಲದೆ ಕೆಲವರು ಬೇರೆ ಬೇರೆ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಮತ್ತು ಕೆಲವರು ಎಲೆಮರೆ ಕಾಯಂತೆ ಏನು ಪ್ರಶಸ್ತಿ ಇಲ್ಲದೇ ಇದ್ರೂ ಕೆಲಸ ಮಾಡ್ತಿರ್ತಾರೆ. ಇವ್ರ ಬಗ್ಗೆ ಎಲ್ಲ ನಾವು ಯಾರನ್ನ ಬರೆಯೋದು, ಯಾರನ್ನ ಬಿಡೋದು ಅಂತ ನಮಗೆ ಒಂದು ಸ್ವಲ್ಪ ಸಂದಿಗ್ಧ ಇದಾಗೋಯ್ತು. ಆವಾಗ ಏನು ಮಾಡೋದು, ಎಲ್ಲ ಕ್ಷೇತ್ರಗಳಲ್ಲೂ ನಾವು ಕೆಲವ್ರನ್ನ ಆಯ್ಕೆ ಮಾಡ್ಕೊಳ್ಳೋಣ ಮತ್ತು ಕೆಲವರು ಮಹಿಳೆಯರು ಇರಬೇಕು. ಈ ಎಲ್ಲ ಕ್ಷೇತ್ರಗಳು ಅಂದಾಗ ಯಾವ್ಯಾವ ಕ್ಷೇತ್ರಗಳು? ವೈಜ್ಞಾನಿಕ ಅಂದ ತಕ್ಷಣ ಬರೀ ಮಾಹಿತಿ ತಂತ್ರಜ್ಞಾನ ಆಗಿರಬಹುದು, ಕೃಷಿ ವಿಜ್ಞಾನ ಆಗಿರ್ಬೋದು, ವೈದ್ಯಕೀಯ ವಿಜ್ಞಾನ ಆಗಿರ್ಬೋದು, ಹೀಗೆ ಬಹಳಷ್ಟು ವಿಜ್ಞಾನ ಕ್ಷೇತ್ರಗಳಿವೆ. ಅದನ್ನೆಲ್ಲದ್ರೊಳಗೂ ನಾವು ಒಂದು 3 ಜನ ಅಥವಾ 4 ಜನ, 5 ಜನ, ಆಹಾರ ವಿಜ್ಞಾನ ಅಂತ ಕೂಡ ಒಂದಿದೆ. ಅದು ನಮ್ಗೆ ಮಾಡ್ತಾ ಮಾಡ್ತಾ ಅಯ್ಯೋ ಇವ್ರನ್ನೂ ಸೇರಿಸ್ಕೋಬೋದಾ, ಇದನ್ನು ನಾನು ಬರಿಬೇಕಲ್ಲ ಅನ್ನಿಸ್ತಾ ಇತ್ತು. ಹಾಗೆಯೇ ನಾವು ಶುರು ಮಾಡಿಕೊಂಡ್ವು. ಆಮೇಲೆ ಕೊನೆಗೆ 30 ಅಂತ ನಾವು 30 ದಿವಸ ನವಂಬರ್ನ ನಿಲ್ಲಿಸಲೇಬೇಕಾಯ್ತು. ಆಮೇಲೆ ಏನು ಮಾಡೋದು, ಇನ್ನೊಂದು 3 ಜನ ನಾವು ಸೇರಿಸಲೇಬೇಕು ಅಂತ ಆಮೇಲೆ ಕೂಡ ನಾವು ಬರೆದು ಅವ್ರನ್ನು ಸೇರಿಸಿ ಒಟ್ಟು 33 ವಿಜ್ಞಾನಿಗಳದ್ದು ಈ ಪುಸ್ತಕದಲ್ಲಿ ನಮಗೆ ಇವಾಗ ಮಾಡೋದಕ್ಕೆ ಸಾಧ್ಯ ಆಯಿತು. ಈಗ ಇದರೊಳಗೆ ನಮ್ಗೆ ಮುಖ್ಯವಾಗಿ ನಾವು ನಮ್ಮ ಕೃತಜ್ಞತೆಗಳನ್ನ ಹೇಳಬೇಕು ಅಂದರೆ ಸಮನ್ವಯ ಸಮಿತಿಯವರು ಹೆಜ್ಜೆ ಹೆಜ್ಜೆಗೂ ನಮ್ಮ ಹಿಂದೆ ಇದ್ದು ಸಲಹೆ ಸೂಚನೆಗಳನ್ನು ಕೊಟ್ಟು ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತೆಲ್ಲ ಹೇಳಿದ್ದಕ್ಕೆ ನಾವು ಅವರಿಗೆ ಬಹಳ ಆಭಾರಿಯಾಗಿದ್ದೇವೆ. ಈ ಪುಸ್ತಕಕ್ಕೆ ಮುನ್ನುಡಿ ಬರೆದಿರುವ ಬೆಂ ಶ್ರೀ ರವೀಂದ್ರ ಅವರಿಗೂ ಮತ್ತು ಇದಕ್ಕೆ ಬೆನ್ನುಡಿಯನ್ನು ಬರೆದು ನಮಗೆ ಬಹಳ ಉತ್ತೇಜನ ನೀಡಿದ ಜಿ.ವಿ. ಅರುಣಾರವರಿಗೂ ನನ್ನ ಕೃತಜ್ಞತೆಗಳನ್ನ ತಿಳಿಸ್ಬೇಕು. ಇಲ್ಲಿ ಎಲ್ಲ ವಯಸ್ಸಿನ ವಿಜ್ಞಾನಿಗಳನ್ನು ನಾವು ಈ ಪುಸ್ತಕದಲ್ಲಿ ಪರಿಚಯಿಸೋಣ ಅಂತ ಇನ್ನೊಂದು ಅಂದ್ಕೊಂಡು, ಹಾಗಾಗಿ ಮಹಿಳೆಯರು ಚಿಕ್ಕ ಚಿಕ್ಕವರು ಎಷ್ಟೊಂದು ಜನ ಎಷ್ಟೊಂದು ಸಾಧನೆಗಳು ಮಾಡಿದ್ದಾರೆ, ಅವ್ರನ್ನ ನಾವು ಗುರುತಿಸಲೇಬೇಕು ಅಂದ್ಕೊಂಡು ಅವ್ರನ್ನೂ ಕೂಡ ನಾವು ಎಲ್ಲರ ಹೆಸರನ್ನು ನಾನು ಹೇಳ್ತಾ ಹೋಗ್ಬಿಟ್ರೆ ಆವಾಗ ನಿಮ್ಮ ಆಸಕ್ತಿ ಹೊರಟೋಗತ್ತಲ್ವಾ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಯಾರ್ಯಾರನ್ನ ಪರಿಚಯಿಸಿದೀವಿ, ಎಷ್ಟು ಜನ ಪರಿಚಯಿಸಿದೀವಿ ಅಂತ ಮಾತ್ರ ಇಲ್ಲಿ ಹೇಳ್ತಿದ್ದೀವಿ. ನಮಗೆ ಈ ಪರಿಚಯ ಮಾಡಿಕೊಡುವ ಒಂದು ಸಂದರ್ಭದಲ್ಲಿ ಅಂದರೆ ಇದನ್ನು ಬರೀತಿರ್ಬೇಕಾದ್ರೆ ಎಷ್ಟೋ ಜನ ಅವರು ದೂರವಾಣಿ ಕರೆ ಮಾಡಿ, ಓ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಿ ಅಂತ ಕೂಡ ನಮಗೆ ಉತ್ತೇಜನ ಕೊಟ್ಟಿದ್ದಾರೆ. ಮತ್ತು ಕೆಲವ್ರಿಗೆ ನಾವು ಕೆಲವು ಚಿತ್ರಗಳನ್ನ ಕೊಡಿ ಅಂತ ಕೇಳಿದಾಗ ನಮಗೆ ಒದಗಿಸಿ ನಮಗೆ ಸಹಾಯ ಮಾಡಿದ್ದಾರೆ. ಎಷ್ಟು ವಿಜ್ಞಾನಿಗಳನ್ನ ನಾವಾಗೇ ಪರಿಚಯ ಮಾಡ್ಕೊಂಡಿದ್ದೀವಿ. ಎಷ್ಟೊಂದು ಜನ ಈ ಸಂದರ್ಭದಲ್ಲಿ ನೋಡಿ ಈ ಥರ ಬರೀತಿದ್ದೀವಿ ಅಂದಾಗ ಅವ್ರಿಗೆ ಎಷ್ಟು ಬಹಳಷ್ಟು ಸಂತೋಷದಿಂದ ನಮಗೆ ಅವ್ರ ಚಿತ್ರಗಳನ್ನಾಗಲಿ ಮಾಹಿತಿಗಳನ್ನಾಗಲಿ ಎಲ್ಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಇದ್ರ ಮೂಲಕ ಕೃತಜ್ಞತೆ ಹೇಳಲೇಬೇಕು. ಇವಾಗ ಏನಪ್ಪ ಇರೋದು ಅಂದರೆ, ಈ ಪುಸ್ತಕನ ಆದಷ್ಟು ಜನ ಓದಿ ಕೊಂಡ್ಕೊಳ್ಳಿ. ಮತ್ತು ಜೊತೆಗೆ ಇಲ್ಲಿರುವ ವಿಜ್ಞಾನಿಗಳ ಬಗ್ಗೆ ನಾವು ಇನ್ನೂ ಬರಿಬಹುದಾಗಿತ್ತಾ ಅಥವಾ ಇಷ್ಟು ಬರ್ದಿರೋದು ಸಾಕಾಯ್ತಾ, ನಿಮ್ಗೆ ಇನ್ನೂ ಗೊತ್ತಿದ್ದರೆ ಆ ವಿಷಯ ತಿಳಿಸಿ. ನಾವು ಮುಂದಿನ ಒಂದು ಪ್ರಕಟಣೆ ಮಾಡಿದಾಗ ಅವುಗಳನ್ನೆಲ್ಲ ಸೇರಿಸ್ಕೊಳ್ತೀವಿ. ಮತ್ತು ಚಿತ್ರಗಳು ಕೂಡ ಎಷ್ಟೋ ಜನಕ್ಕೆ ಕೊಡೋಕ್ಕಾಯಿತು, ಕೆಲವರಿಗೆ ಸಮಯಕ್ಕೆ ಸರಿಯಾಗಿ ಒದಗಿಸೋಕ್ಕಾಗದೇ ಇರೋದ್ರಿಂದ ನಾವು ಅವ್ರನ್ನೆಲ್ಲ ಅದನ್ನೆಲ್ಲ ಕೈ ಬಿಟ್ಟು ನಾವು ಈ ಪುಸ್ತಕವನ್ನು ಪ್ರಕಟಣೆಗೆ ಕೊಂಡೊಯ್ದಿದ್ದೇವೆ. ಅದಕ್ಕೋಸ್ಕರ ಅವ್ರನ್ನ ಕ್ಷಮೆ ಕೇಳ್ತೀನಿ ಮತ್ತು ಪುಸ್ತಕ ಒದಗಿಸಿದವ್ರಿಗೆಲ್ಲನೂ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ. ಈ ಒಂದು ಪುಸ್ತಕವನ್ನು ಪ್ರಕಟಣೆ ಮಾಡೋಕ್ಕೆ ಸ್ನೇಹ ಬುಕ್ ಹೌಸ್ನ ಶ್ರೀ ಪರಶಿವಪ್ಪನವರು ಬಹಳ ಸಹಾಯ ಮಾಡಿದರು. ಜೊತೆಗೆ ಈ ಪುಸ್ತಕದ ಮುಖಪುಟವನ್ನು ತಯಾರಿಸಿದ್ದು ಸಂತೋಷ್ ಸಸಿಹಿತ್ಲು ಅನ್ನೋರು ಮತ್ತು ಜಯಕುಮಾರ್ ಮತ್ತು ಶೈಲಜಾ ತ್ರಿಲೋಕ್ ಅವರು ಈ ಪುಸ್ತಕದ ಮಿಕ್ಕೆಲ್ಲ ಜವಾಬ್ದಾರಿಗಳನ್ನು ಬಹಳ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಅದರೊಳಗೆ ಏನಾದ್ರು ತಪ್ಪು ನೆಪಗಳಿದ್ದರೆ ಇನ್ಮೇಲೆ ನಮ್ಗೆ ಗೊತ್ತಾಗಬೇಕು, ಅದನ್ನು ನೀವು ಕೂಡ ಓದ್ಬಿಟ್ಟು ಹೇಳ್ತೀರಿ ಅಂತ ನಾನು ನಂಬ್ಕೊಂಡಿದ್ದೀನಿ. ಇಷ್ಟು ಈ ಪುಸ್ತಕದ ಬಗ್ಗೆ ಹೇಳಿಕ್ಕೆ ನನಗೆ ಇಷ್ಟ ಆಗ್ತಾರೆ. ದಯವಿಟ್ಟು ಖಂಡಿತ ಎಲ್ಲರೂ ಈ ಪುಸ್ತಕ ಓದಿ, ನಿಮಗೆಲ್ಲರಿಗೂ ಬಹಳಷ್ಟು ಅನುಕೂಲನೂ ಆಗತ್ತೆ, ಇಷ್ಟೊಂದು ವಿಜ್ಞಾನಿಗಳ ವಿಷಯ ತಿಳಿಯತ್ತೆ ಅಂತ ನಾನು ಹೇಳ್ತೀನಿ. ನಮಸ್ಕಾರ.